ನಮಸ್ತೆ ಎಲ್ಲರಿಗೂ, welcome to Pushpa vlogs. ನಾನಿವತ್ತು ನನ್ನ wardrobe ಸ್ಯಾರಿಗೆ ಮಾತ್ರ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇದೆಲ್ಲ ಕಾಟನ್ ಸ್ಯಾರೀಸು. ನಾನು ಕಾಟನ್ ಸೀರೆ ಅಂದರೆ ತುಂಬಾ ಇಷ್ಟ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನಗೆ ಸೀರೆ ಅಂದರೆ ತುಂಬ ಇಷ್ಟ. ನಾನು ಯಾವುದೇ ಫಂಕ್ಷನ್ಗಾದರೂ ಸ್ಯಾರಿನೇ ವೇರ್ ಮಾಡೋದು. ಇದೆಲ್ಲ ಕಾಟನ್ ಸ್ಯಾರೀಸು. ಇದೆಲ್ಲ ನಾನು ಹಬ್ಬಗಳಲ್ಲಿ ಉಡೋವಂಥದ್ದು ಮತ್ತು ಸಣ್ಣ ಪುಟ್ಟ ಫಂಕ್ಷನಲ್ಲಿ ಫ್ಯಾನ್ಸಿ ಸೀರೆ ಥರ ಆ ಟೈಪಲ್ಲಿ ಉಟ್ಕೊಂಡು ಹೋಗ್ತೀನಿ ಇದೆಲ್ಲ. ನೋಡಿ, ಇಲ್ಲಿ ನಾನು ಈ ಥರ ಇನ್ನೊಂದು ಸ್ಟೆಪ್ ಮಾಡಿಸ್ಕೊಂಡು. ಇದು ಬಂದೆಲ್ಲ ಸಿಲ್ಕ್ ಸ್ಯಾರೀಸು, ರೇಷ್ಮೆ ಸೀರೆಗಳು. ಈ ಥರ ಎಲ್ಲ ಜೋಡಿಸಿಟ್ಕೊಂಡಿದ್ದೀನಿ. ನಾನು ಒಂದು ವೈಟ್ ಬಟ್ಟೆ ಕೂಡ ಇದಕ್ಕೆ ಮುಚ್ಚಿರ್ತೀನಿ, ಅದು ಬೇಕು ಅಂದಾಗ ತೆಗೆದಿರ್ತೀನಿ ಅಷ್ಟೇ. ಇದು ಬಂದು Mysuru silk crepe silk sarees ಇಲ್ಲಿ ಜೋಡಿಸಿದ್ದೀನಿ ನೋಡಿ. ನಾನು ಆಲ್ಮೋಸ್ಟ್ ಅಂದರೆ ಬೇಗ ಉಟ್ಕೊಳ್ಳೋಕ್ಕಾಗುತ್ತೆ ಅಂತ ಆಲ್ಮೋಸ್ಟ್ ನಾನು ಮೈಸೂರು ಸಿಲ್ಕೆ ವೇರ್ ಮಾಡ್ತೀನಿ ಜಾಸ್ತಿ. ಇನ್ನು ಮಿಕ್ಕಿದ್ದು ನೋಡಿ, ಇಲ್ಲಿ ಫೈಲ್ಗಳೆಲ್ಲ ಇಟ್ಕೊಂಡಿರ್ತೀನಿ. ಇದು ಬಂದು ನೋಡಿ ಬ್ಲೌಸಸ್ಸು, ಅಂದರೆ ರೇಷ್ಮೆ ಸೀರೆ ಬ್ಲೌಸ್ ವರ್ಕಿಂಗ್ ಇರುತ್ತಲ್ವ, ಹಾಗಾಗಿ ಇದು ವರ್ಕ್ ಮಾಡಿರೋ ಬ್ಲೌಸ್ಗಳಿದೆಲ್ಲ. ಒಂದು ದಿವಸ ವರ್ಕ್ ಮಾಡಿರೋದು ಸಹ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ನೋಡಿ ಫ್ಯಾನ್ಸಿ ಸೀರೆದಾಗಿರ್ಬೋದು ನೋಡಿ, ಡೈಲಿ ವೇರ್ ಸ್ಯಾರಿ, ಇದು ಹಬ್ಬಗಳಲ್ಲೆಲ್ಲ ಉಟ್ಕೊಳ್ತೀವಲ್ವ ಆ ಆ ಟೈಪ್ ಸ್ಯಾರಿ ಬ್ಲೌಸ್ಗಳಿದು. ಇಲ್ಲೂ ಅಷ್ಟೇ ಜಾಗ ಸಾಕಾಗಿಲ್ಲ ಅಂತ ನಾನು ಕೆಳಗಡೆ ಕೂಡ ಜೋಡಿಸಿಟ್ಕೊಂಡಿದ್ದೀನಿ ಇದನ್ನೆಲ್ಲ ಸೀರೆಗಳನ್ನ. ಮತ್ತು ಇದು ವೆಲ್ವೆಟ್ ಬ್ಲೌಸು, ಇದಿಷ್ಟು ನಾನು ಇಟ್ಕೊಂಡಿರ್ತೀನಿ. ಯಾವ ಸೀರೆಗಾದರೂ ಬ್ಲೌಸ್ ಮ್ಯಾಚ್ ಆಗ್ತಾಯಿಲ್ಲ ಅಥವಾ ಆಗ್ತಾಯಿಲ್ಲ ಅಂತ ಅಂದಾಗ ಈ ಥರ ಬ್ಲೌಸ್ನ ಹಾಕ್ಕೊಂಡು ನಾನು ಸೀರೆ ವೇರ್ ಮಾಡ್ಕೊಂಡು ಹೋಗ್ತೀನಿ ನೋಡಿ. ಇದಂತೂ ನಂಗೆ ತುಂಬಾ ಯೂಸ್ ಆಗುತ್ತೆ ವೆಲ್ವೆಟ್ ಬ್ಲೌಸು. ಇನ್ನು ನೋಡಿ, ಇದು ಸ್ಯಾರಿ ಪೆಟಿಕೋಟ್ಸ್ ಎಲ್ಲ ಈ ಥರ ಇಟ್ಕೊಂಡಿರ್ತೀನಿ. ಇದಿಷ್ಟು ಸೀರೆಗೆ ಅಂತಲೇ ಇಟ್ಕೊಂಡಿದ್ದೀನಿ wardrobe ನ. ಆದರೂ ಇಲ್ಲೂ ಸಾಕಾಗ್ತಾ ಇಲ್ಲ ಅಂತ ಸ್ವಲ್ಪ ಪಕ್ಕದ್ರಲ್ಲೂ ಜೋಡಿಸಿಟ್ಕೊಂಡಿರ್ತೀನಿ. ಮತ್ತು ಇನ್ನು ಉಳಿದಿರೋದು ಡ್ರೆಸ್ಗಳಿಗೆ ಅದಕ್ಕೂ ಸಹ ಇನ್ನೊಂದು wardrobe ಕೂಡ ಇದೆ. ಅದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಇದಿಷ್ಟು ನಂದು ಸೀರೆ ಕಲೆಕ್ಷನ್ಸು. ನೋಡಿ, ಇದೊಂದು wardrobe ಸ್ವಲ್ಪ ಇಟ್ಟಿದ್ದೀನಿ, ಸಾಕಾಗಿಲ್ಲ ಅಂತ ಸ್ಯಾರಿ ಕೂಡ ಇಲ್ಲಿ ಸ್ವಲ್ಪ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿಷ್ಟು ಇಟ್ಕೊಂಡಿದ್ದೀನಿ, ಇಲ್ಲೆಲ್ಲ ಇಟ್ಕೊಂಡಿದ್ದೀನಿ. ಇದು ಬಂದು ನಂದು ಲೆಹೆಂಗಾ, ನಾನು ಮೈದನ್ ಮದುವೆಯಲ್ಲಿ ಮೆಹಂದಿ ಶಾಸ್ತ್ರಕ್ಕೆ ಅಂತ ತೊಗೊಂಡಿದ್ದು, ಒಂದೇ ದಿನ ಯೂಸ್ ಮಾಡಿದ್ದು. ಇದೆಲ್ಲ ನನ್ನ ಪ್ಯಾಂಟು ಶರ್ಟು ಮತ್ತು ನೈಟ್ ಡ್ರೆಸ್ಸು, ಇದೆಲ್ಲ ಶಾರ್ಟು ಇದು ನೋಡಿ, ಇದೆಲ್ಲ ಇಲ್ಲಿ ಇಟ್ಕೊಂಡಿರ್ತೀನಿ. ನನ್ನ ಡ್ರೆಸ್ಸಸ್ ಬಂದು ಇನ್ನೊಂದು ರೂಮಲ್ಲಿ ಇಟ್ಕೊಂಡಿದ್ದೀನಿ, ಅದೊಂದು ವಿಡಿಯೋ ಮಾಡಿ ತೋರಿಸ್ತೀನಿ.